Amrutha Galige.
For the first time in my life ನಾನು ಇಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ. ಮೊದಲನೇದು, ನಾನು ನನ್ನ ತಾಯಿಗೆ ಮಾತು ಕೊಟ್ಟಿದ್ದೀನಿ, ನಿಮ್ಮ ಹತ್ರ ತಾಳ್ಮೆಯಿಂದ ಮಾತಾಡ್ತೀನಿ ಅಂತ. ಎರಡನೇದು, ನೀವು ವಯಸ್ಸಲ್ಲಿ ನನಗಿಂತ ತುಂಬ ದೊಡ್ಡವರು. ವಯಸ್ಸಾದವ್ರ ಮುಂದೆ ತಲೆ ತಗ್ಸಿರ್ಬೇಕು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಈಗ ಹೇಗೂ ನಾನು ಈ ಮನೆ ಒಳಗಡೆ ಬಂದಿದ್ದೀನಿ, ನಾನು ಏನು ಹೇಳಬೇಕು ಅಂತ ಇದ್ನೋ ಅದನ್ನು ಹೇಳಿ ಮುಗಿಸ್ತೀನಿ.
ನಾನು ಕೇಳೋಕ್ ತಯಾರಿಲ್ವಲ್ಲ?
ರೀ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀರಾ? ಪಾಪ ರೀ ಆ ಹುಡುಗ, ಮನೆ ವಿಷಯ ಬೀದಿಲಿ ನಿಂತು ಮಾತಾಡೋದು ಬೇಡ, ನೀವು ಮನೆ ಒಳಗೆ ಕರೆದಾಗ್ಲೇ ಬಂದು ಮಾತಾಡೋಣ ಅಂತ ತಾಳ್ಮೆಯಿಂದ ಹೇಳ್ತಾ ಇದ್ದಾರೆ. ನೀವು ಕೇಳಕ್ಕೆ ರೆಡಿ ಇಲ್ವಲ್ಲ, ಯಾಕೆ ಇಷ್ಟೊಂದು ಹಠ? ಸರಿ ಇಲ್ಲ ರೀ ಇದು.
ಅಪ್ಪ, ಪೊಲೀಸವರು ನೇಣ್ಗಂಬಕ್ಕೇರ್ಸೋ ವ್ಯಕ್ತಿನೂ ಸಹ ಕಡೆ ಆಸೆ ಏನು ಅಂತ ಕೇಳ್ತಾರೆ. ಪ್ಲೀಸ್ ಅಪ್ಪ, ಇಷ್ಟು ಕಠೋರ ಆಗ್ಬೇಡಿ. ಅರುಣ್ ಸರ್ ಹೇಳೋದನ್ನ ಕೇಳಿ ಅಪ್ಪ, ಪ್ಲೀಸ್. ನನ್ನ ಮೇಲೆ ಇವ್ರ ಮನೆ ಉಪ್ಪಿನ ಋಣ ಇದೆ, ಅದಕ್ಕೆ ಅವಮಾನ ಮಾಡಬೇಡಿ ಅಪ್ಪ.
ನೀನು ಹೇಳೋದನ್ನೆಲ್ಲ ಕೇಳಬೇಕಂತೆ. ಪ್ರಾಮಾಣಿಕತೆ ಪಶ್ಚಾತ್ತಾಪ ಇಲ್ಲದೆ ಜನ ಇವರು.
ಸರ್, ದಯವಿಟ್ಟು ನಿಮ್ಮ ಮಾತನ್ನು ವಾಪಸ್ ತಗೊಳ್ಳಿ. ನನ್ನ ತಾಯಿ ಇವತ್ತಿಗೂ ನಡೆದಿದ್ದ ಘಟನೆ ಬಗ್ಗೆ ಪಶ್ಚಾತ್ತಾಪ ಪಡ್ತಾನೆ ಇದ್ದಾರೆ. ಅಂಡ್ ಮೋರ್ ಓವರ್, ಅವತ್ತು ನಡೆದಿದ್ದ ಘಟನೆಯಲ್ಲಿ ಕಾರ್ ಓಡಿಸ್ತಾ ಇದ್ದಿದ್ದು ನಮ್ಮಮ್ಮ ಅಲ್ಲ, ನಮ್ಮಪ್ಪ. ಅವತ್ತು ನಿಮ್ಮ ಮನೆಯವರು ಇದ್ದಕ್ಕಿದ್ದಾಗೆ ರೋಡ್ ಮಧ್ಯಕ್ಕೆ ಬಂದಾಗ ಅಪ್ಪನ ಕಂಟ್ರೋಲ್ ಸಿಗದೆ ಸೈಡಿಗೆ ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ದಾರೆ. ಆದರೂ ಸ್ವಲ್ಪದಲ್ಲೇ ಮಿರರ್ ಟಚ್ ಆಗಿದೆ. ನಮ್ಮಮ್ಮ ಬಲವಂತ ಮಾಡಿ ನಮ್ಮಪ್ಪನ ಕಾರ್ ನಿಲ್ಸೋದಕ್ಕೆ ಹೇಳಿದ್ದಾರೆ. ಸರ್, ಇದ್ದಕ್ಕಿದ್ದಾಗೆ ಕಾರಿಗೆ ಅಡ್ಡ ಬಂದಿದ್ದು ನಿಮ್ಮ ಮನೆಯವರು. ಇದರಲ್ಲಿ ನಮ್ಮ ತಪ್ಪೇನೂ ಇಲ್ಲ ಅಂತ ನಮ್ಮಮ್ಮ ಸುಮ್ಮನೆ ಆಗ್ಬಿಡ್ಬೋದಾಗಿತ್ತು. ಆದರೆ ಅಮ್ಮ ಅಪ್ಪನ ಹತ್ರ ಜಗಳ ಮಾಡಿಕೊಂಡು ಕಾರಿಂದ ಇಳಿದು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಬಂದರು. ಅದಾಗದೇ ಇದ್ದಾಗ ನಿಮ್ಮನ್ನು ಹಾಸ್ಪಿಟ್ಲ್ಗೆ ಹುಡ್ಕೊಂಡು ಬಂದರು. ಅಂಡ್ ಅಲ್ಲಿಂದ ಮನೆಗೆ ಬಂದರು. ಮನೇಲಿ ಏನು ನಡೀತು ಅನ್ನೋದು ನಿಮಗೂ ಗೊತ್ತೇ ಇದೆ. ನನ್ನ ತಾಯಿಗೆ ಇವತ್ತಿಗೂ ನೋವಿದೆ. ನಿಮಗೆ ಅವತ್ತು ಸಹಾಯ ಮಾಡೋದಕ್ಕಾಗಲಿಲ್ಲ ಅಂಡ್ ಪದ್ಮಾವತಿಯವ್ರನ್ನ ಕರೆಕ್ಟ್ ಟೈಮ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲಿಲ್ಲ ಅನ್ನೋ ನೋವಿದೆ.
ಅವತ್ತು ನಡೆದಿದ್ದ ಆ ಒಂದು ಘಟನೆ ಎಲ್ಲ ಕ್ಷಣಾರ್ಧದಲ್ಲಿ ನಡೆದು ಹೋಯಿತು. ಅದರಲ್ಲಿ ನಿಮ್ಮ ಹೊಣೆಗಾರಿಕೆ ಅಂತ ಯಾರನ್ನೂ ಬ್ಲೇಮ್ ಮಾಡೋದಕ್ಕಾಗಲ್ಲ ಸರ್. ನೀವಿಲ್ಲಿ ನಿಮ್ಮ ಹೆಂಡ್ತಿನ ಕಳ್ಕೊಂಡ್ರಿ, ಅಲ್ಲಿ ನನ್ನ ಅಪ್ಪ ಅಮ್ಮ ನಡೆದಿದ್ದ ಈ ಘಟನೆಯಿಂದ ಬೇರೆ ಬೇರೆ ಆದರು. ಕಳ್ಕೊಂಡಿದ್ದು ನೀವು ಮಾತ್ರ ಅಲ್ಲ ಸರ್, ನಾನು ಕಳ್ಕೊಂಡಿದ್ದೀನಿ. ಅದಷ್ಟೇ ಅಲ್ಲ ಸರ್, ನನ್ನ ತಾಯಿ ಇವತ್ತಿಗೂ ಅಪರಾಧಿ ಪ್ರಜ್ಞೆಯಿಂದ ಆಚೆ ಬಂದಿಲ್ಲ. ಅಮೃತ ನಿಮ್ಮ ಮಗಳು ಅಂತ ಗೊತ್ತಾದ ಕೂಡಲೇ ಅಮ್ಮ ಏನು ಹೇಳಿದ್ರು ಗೊತ್ತಾ ಸರ್? ಅರುಣ್, ಅಮೃತ ತಾಯಿ ಕಳ್ಕೊಳ್ಳೋ ಹಾಗಾಯಿತು, ಅದು ನಮ್ಮಿಂದ. ನಾನು ಅವಳಿಗೆ ತಾಯಿ ಕೊರತೆ ಬರದೇ ಇರೋ ಹಾಗೆ ನೋಡಿಕೊಂಡು ಪ್ರಾಯಶ್ಚಿತ್ತ ಮಾಡ್ಕೋತೀನಿ ಅಂತ ಹೇಳಿದ್ರು. ನಾನಿಲ್ಲಿಗೆ ಬಂದಿರೋದು ಕೂಡ ಅವ್ರ ಆಸೆ ನೆರವೇರಿಸೋದಕ್ಕೆ ಸರ್. ಅಮೃತನ ನಮ್ಮಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅದು ಅಲ್ಲದೆ ನೀವು ಇಷ್ಟು ದಿನ ನೋಡದೇ ಇರೋ ಅಷ್ಟು ಆಸ್ತಿಗೆ ನಿಮ್ಮ ಮಗಳು ರಾಣಿಯಾಗಿರ್ತಾಳೆ.
ಏನೇ ಹೇಳ್ತಿರೋದು? ಆಸ್ತಿನ? ಹಾ, ನೀವೊಬ್ರೇನ ದುಡ್ಡು ಕಂಡಿರೋದು? ಸಾವು ನೋವು ಎಲ್ಲದಕ್ಕೂ ಹಣ ಒಂದೇನಾ ಮದ್ದು? ಮಾತ್ ಮಾತಿಗೂ ಅಮ್ಮ ಮಗ ಎಲ್ರೂ ದುಡ್ಡಿಂದನೇ ಹಳಿತಿರಲ್ಲಯ್ಯ. ನಿಮ್ಮ ಆಸ್ತಿ ಅಂತಸ್ತು ಯಾರ್ದು ಬೇಡ, ಅದನ್ನೆಲ್ಲ ನೀವೇ ಇಟ್ಕೊಂಡು ಸಾಯ್ರಿ. ನಮ್ಮ ಮನೆಗೆ ನಿಮ್ಮಂತ ಶ್ರೀಮಂತರ ನೆರಳು ಕೂಡ ಸೋಕಾಕ್ ಬಿಡಲ್ಲ. ಮೊದಲು ನಡೀರಿ ಆಚೆ.
ರೀ, ಏನ್ ಮಾಡ್ತಾ ಇದ್ದೀರಾ? ಅವ್ರು ಹೇಳ್ತಾ ಇದ್ದಾರಲ್ಲ, ಅವ್ರು ಇಲ್ಲಿ ಬಂದಿರೋದೇ ಆಗ ಹೋಗಿ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳಕ್ಕೆ ಅಂತ. ನೀವ್ಯಾಕೆ ಮತ್ತೆ ದ್ವೇಷ ಸಾಧಿಸ್ತಾ ಇದ್ದೀರಾ?
ಪಶ್ಚಾತ್ತಾಪ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ ಕಣೆ, ಇವ್ರಿಗೆ ತಮ್ಮ ಶ್ರೀಮಂತಿಕೆ ತೋರ್ಸ್ಕೊಳ್ಳೋದು ಮುಖ್ಯ. ಇಂಥ ಹಣದ ಮದ ಇರೋರ್ಗೆ ನನ್ನ ಮಗಳನ್ನ ಇವ್ರ ಮನೆಗೆ ಕೊಡ್ಬೇಕಾ? ಇವರು ಇವ್ರ ದುಡ್ಡಿನ ದರ್ಪದಲ್ಲಿ ಬದುಕಿರೋರ್ನು ಸಾಯಿಸ್ಬಿಡ್ತಾರೆ. ಕೊಲೆ ಗಡ್ಕರು ಇವರು.
ಅಪ್ಪ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡಿ, ಅವ್ರು ಅಷ್ಟು ಕೆಟ್ಟವರಲ್ಲ.
ಅಮೃತ, ನೀನ್ ಮಾತಾಡ್ಬೇಡ, ಸುಮ್ಮನೆ ಇರೋ. ನೋಡೋ, ನಿನ್ನಂತ ದುರಾಂಕಾರಿಗಳಿಗೆ ನಮ್ಮ ಮನೆಯಿಂದ ಹೆಣ್ಣು ಕೊಡಲ್ಲ, ಒಂದ್ ಹನಿ ನೀರು ಕೊಡಲ್ಲ. ತೊಲಗೋ ಆಚೆ.
ಸರ್, ನೀವು ನನ್ನನ್ನು ಮನೆಯಿಂದ ಆಚೆ ಹೋಗು ಅಂತ ಹೇಳ್ಬೋದಷ್ಟೇ, ಆದರೆ ಈ ಊರಿಂದ ಆಚೆ ಹೋಗು ಅಂತ ಹೇಳೋದಕ್ಕಾಗಲ್ಲ. ನೀವಾಗ ನೀವೇ ನನ್ನನ್ನು ಮನೆ ಒಳಗೆ ಕರೆಯೋವರೆಗೂ ನಾನು ಈ ಮನೆ ಹೊಸ್ಲನ್ನು ದಾಟೋದಿಲ್ಲ. ಇದು ಚಾಲೆಂಜ್ ಸರ್.
ಎಷ್ಟು ದಿನ ಈ ಆಟ ಸಾಧಿಸ್ತೀಯೋ ನಾನು ನೋಡ್ತೀನಿ. ಹಳ್ಳಿಯಿಂದ ಪಟ್ನಕ್ಕೆ ಹೋದವರು ಜೀವನ ಮಾಡ್ಬೋದು, ಆದ್ರೆ ಪಟ್ಟಣದಿಂದ ಹಳ್ಳಿಗೆ ಬಂದವರು ನೀರಿನಿಂದ ಆಚೆ ಆಗ್ದಂಗೆ ಮೀನಿನ ತರ ಬಿಲ ಬಿಲ ಅಂತ ಒದ್ದಾಡ್ತಾರೆ. 2 ದಿನ ರಾತ್ರಿ ದಿಕ್ಕು ದಸೆ ಇಲ್ದ್ರೆ ಕಳೆದ್ರೆ ಸಾಕು, ಮೂರನೇ ದಿನ ಗಂಟು ಮುಟ್ಟೆ ಕಟ್ಕೊಂಡು ಹೊರಡ್ತಾ ಇರ್ತೀಯ. ನಡಿ ನಡಿ, ಸವಾಲ್ ಆಗ್ತಾನಂತೆ ಸವಾಲ್ ನನಗೆ. ಮುಖ ನೋಡು.
ಆಯಿತು ಸರ್, ನೋಡೋಣ ಈ ಚಾಲೆಂಜಲ್ಲಿ ನಾನು ಗೆಲ್ತೀನೋ ಅಥವಾ ನೀವು ಗೆಲ್ತೀರೋ ಅಂತ.
ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ಮೇಲೆ ಇವನ್ಗೂ ಇವ್ರ ಮನೆಯವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಇವನಿಗೆ ಅನ್ನ ನೀರು ಸಹ ಕೊಡಬಾರ್ದು, ಇದು ನನ್ನ ಆಜ್ಞೆ. ಯಾರಾದ್ರೂ ನನ್ನ ಮಾತು ಮೀರಿದ್ರು ಅವ್ರನ್ನ ಆಚೆ ಕಡೆ ಹಾಕ್ತೀನಿ, ಹುಷಾರ್.
ಅಮ್ಮ, ಅಮ್ಮ,
ಬಾಪ ವರುಣ್.
ಅಮ್ಮ, ಅರುಣ್ ಅಣ್ಣ ಏನಾದರೂ ಫೋನ್ ಮಾಡಿದ್ನಾ? ಅಮೃತ ಅವ್ರ ಮನೆ ಅಣ್ಣನಿಗೆ ಈಸಿಯಾಗಿ ಸಿಕ್ತಂತ, ಈಗ ಎಲ್ಲಿದ್ದಾನಂತೆ? ನಂಜುಂಡಯ್ಯ ಅವ್ರ ಹತ್ರ ಫೋನ್ ಮಾಡಿ ಮಾತಾಡಿದ್ನಂತ?
ನೀನು ಎಷ್ಟು ಕಾತರವಾಗಿದ್ದೀಯಾ ಅಂತ ನಿನ್ನ ಪ್ರಶ್ನೆಯಿಂದಲೇ ಗೊತ್ತಾಗ್ತಿದೆ.
ಹೌದಮ್ಮ, ಅಣ್ಣ ಬಿಸ್ನೆಸ್ ಟ್ರಿಪ್ಗೆ ಅಂತ ಯಾವ್ಯಾವುದೋ ದೇಶಕ್ಕೆ ಹೋದಾಗಲೂ ನನಗೆ ಇಷ್ಟು ಟೆನ್ಷನ್ ಆಗ್ತಾ ಇರಲಿಲ್ಲ. ಆದರೆ ಈಗ ಇಲ್ಲ ಯಾವುದೋ ಹಳ್ಳಿಗೆ ಹೋಗಿರೋದಕ್ಕೆ ನನಗೆ ಹೊಟ್ಟೆಲೆಲ್ಲ ಒಂಥರ ಚಿಟ್ಟೆ ಬಿಟ್ಟಂಗೆ ಅನಿಸ್ತಾ ಇದೆ.
ಹೌದು ವರುಣ್, ನನಗೂ ಹಾಗೇ ಆಗ್ತಾ ಇದೆ. ಬೆಳಗ್ಗೆ ಅರುಣಂಗೆ ಫೋನ್ ಮಾಡಿರುವಾಗ ನಂಜುಂಡಯ್ಯನವರು ಸಿಕ್ಕಿರಲಿಲ್ವಂತೆ, ಇನ್ನೂ ಕಾಯ್ತಾ ಇದ್ದೀನಿ ಅಂತ ಹೇಳ್ದ. ಅದ್ರ ಮಧ್ಯೆ ನಂಜುಂಡಯ್ಯನವರು ಅಮೃತಗೆ ಮದುವೆ ಮಾಡಿ ಮುಗಿಸೋ ನಿರ್ಧಾರದಲ್ಲಿದ್ದಾರೆ.
ಏನಮ್ಮ ಇದು? ನಂಜುಂಡಯ್ಯ ಅವ್ರಿಗೆ ನಮ್ಮ ಮೇಲೆ ಕೋಪ, ದ್ವೇಷ ಎಲ್ಲ ಇರ್ಬೋದು, ಸಹಜನೇ. ಆದರೆ ಅವರು ಅವ್ರ ಸ್ವಂತ ಮಗಳ ಒಪಿನಿಯನ್ಗೂ ಬೆಲೆ ಕೊಡದೆ ನಡ್ಕೋತಾ ಇದ್ದಾರೆ. ಮೋಸ್ಟ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ.
ಮನುಷ್ಯ ಭಾವೋದ್ವೇಗಗಳಿಗೆ ಒಳಗಾದಾಗ ಹೀಗೆಲ್ಲ ಆಗುತ್ತೆ ವರುಣ್. ನಂಜುಂಡಯ್ಯನವ್ರ ಮನಸ್ಸು ತುಂಬ ಈಗ ಕೋಪ ತುಂಬಿದೆ. ಅದೇ ಅವ್ರ ಬುದ್ಧಿನ ಮಂಕಾಗ್ಸಿದೆ. ಆ ಕೋಪ ಅನ್ನೋ ಪರದೆನ ಸರಿಸಿ ಅವ್ರು ಯೋಚನೆ ಮಾಡಿದಾಗ ಮಾತ್ರ ಅವ್ರು ತಗೊಂಡಿರೋ ನಿರ್ಧಾರಗಳ ಪರಿಣಾಮ ಗೊತ್ತಾಗೋದು.
ಅಜ್ಜಿ ಹೇಳ್ತಾ ಇದ್ರು, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅಂತ. ನೀವು ಹೇಳ್ತಾ ಇದ್ರಲ್ಲಮ್ಮ, ಕೋಪದಲ್ಲಿ ಮೂಗು ಕುಯ್ಕೊಂಡ್ರೆ ಮತ್ತೆ ವಾಪಸ್ ಬರಲ್ಲ ಅಂತ. ಆದರೆ ಅಷ್ಟು ವಯಸ್ಸಾಗಿರೋ ನಂಜುಂಡಯ್ಯ ಅವ್ರಿಗೆ ಅದೆಲ್ಲ ಗೊತ್ತಾಗಲ್ವಾ ಅಂತ. ಮೋಸ್ಟ್ಲಿ ಅವ್ರ ಸೆಲ್ಫ್ ಈಗೋಯಿಂದ ಎಲ್ಲರೂ ಕಷ್ಟಪಡೋ ಹಾಗೆ ಮಾಡ್ತಾ ಇದ್ದಾರೆ. ಎನಿವೇಸ್, ಅಣ್ಣ ಇನ್ನೂ ಅಲ್ಲೇ ಇದ್ದಾನಲ್ಲ, ಎಲ್ಲನೂ ಸರಿ ಮಾಡ್ತಾನೆ ಬಿಡಿ, ನೀವು ಯೋಚನೆ ಮಾಡಬೇಡಿ.
ವರುಣ್, ನಮ್ಮ ಅರುಣ್ ಅಲ್ಲಿದ್ದಾನೆ ನಿಜ. ನಾನು ಈಗಷ್ಟೇ ಅವನ ಹತ್ರ ಮಾತಾಡಿದೆ. ಅದಕ್ಕವನು, ನೀವು ಯಾರೂ ಹೆದರಬೇಡಿ, ಎಲ್ಲರೂ ಧೈರ್ಯವಾಗಿರಿ, ನಾನು ಬರುವಾಗ ಅಮೃತನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳ್ದ. ಆದರೆ ನನಗೆ ಯಾಕೋ ಒಂಥರ ಭಯ ಆಗ್ತಿದೆ ಕಣೋ. ನಮ್ಮ ಅರುಣನಿಗೆ ಮೂಗಿನ ತುದಿಯಲ್ಲೇ ಕೋಪ, ಒಂದಕ್ಕೊಂದು ಮಾತಾಡಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ತಾನೆ ಅಂತ ಆತಂಕ ಆಗ್ತಿದೆ ಕಣೋ.
ಅಮ್ಮ, ಅಣ್ಣನ ಬಗ್ಗೆ ನೀವು ಅಷ್ಟೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅಣ್ಣ ಇಂಥ ಸಿಚುವೇಶನ್ಸ್ನೆಲ್ಲ ಸ್ಪಾಯ್ಲ್ ಮಾಡಲ್ಲ ಅಮ್ಮ.
ನಿಜ ವರುಣ್, ಆದರೆ ಅಮೃತ ಇದಕ್ಕೆಲ್ಲ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದೇ ಕಷ್ಟ. ನಂಜುಂಡಯ್ಯನವ್ರನ್ನ ಹೇಗಾದರೂ ಒಪ್ಪಿಸ್ಬಹುದು, ಆದರೆ ಅಮೃತ ಒಪ್ತಾಳ?
ಅಮೃತ ಅಮ್ಮ, ಅಮೃತ ಹಾಲ್ನಂಥ ಮನ್ಸಿರೋ ಹುಡುಗಿ ಅಮ್ಮ. ಅವಳ ಮನಸ್ಸಲ್ಲಿ ಸ್ವಾರ್ಥ, ಸಣ್ಣತನಗಳಿಗೆ ಜಾಗನೇ ಇಲ್ಲ. ಖಂಡಿತ ಅಮೃತ ಅಣ್ಣ ಹೇಳೋದನ್ನೆಲ್ಲ ಅರ್ಥ ಮಾಡ್ಕೋತಾಳೆ. ಆ ದಿನ ನಡೆದ ಘಟನೆ ಒಂದು ಆಕಸ್ಮಿಕ ಅನ್ನೋದು ಅವಳಿಗೂ ಅರ್ಥ ಆಗುತ್ತೆ. ಅದರಲ್ಲಿ ನಿಮ್ಮ ತಪ್ಪು ಏನೂ ಇರಲಿಲ್ಲ ಅಲ್ವಾ? ಅದು ಅಮೃತಂಗೂ ಅರ್ಥ ಆಗುತ್ತಮ್ಮ. ಅಣ್ಣ ಅವಳಿಗೆ ಅದನ್ನು ಖಂಡಿತ ಅರ್ಥ ಮಾಡಿಸ್ತಾನೆ.
ಈಗ ನನಗೆ ಉಳ್ಕೊಂಡಿರೋದು ಅದೊಂದೇ ಆಶಾಕಿರಣ ವರುಣ್.
ಅಮ್ಮ, ಅರುಣ್ ಅಣ್ಣನಿಗೆ ಸಾನ್ವಿ ಅತ್ತಿಗೆ ಹೋದ್ಮೇಲೆ ನೀವು ಎಷ್ಟು ಜನ ಹುಡುಗಿರನ್ನ ನೋಡಿಲ್ಲ ಹೇಳಿ? ಯಾವುದು ಕೂಡ ಬರಲಿಲ್ಲ ಅಲ್ವಾ? ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ಖಂಡಿತ ಅಣ್ಣ ಅಮೃತನ ಕರ್ಕೊಂಡು ಬಂದೇ ಬರ್ತಾನೆ.
ವರುಣ್, ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗ್ತಿದೆ ಕಣೋ. ನೀನು ಹೇಳ್ದಾಗೆ ಆಗ್ಬಿಟ್ರೆ ಸಾಕು.
ಹಾಗೆ ಆಗುತ್ತಮ್ಮ.
ಅರುಣ್ ಅವರೇ,
ಆಂಟಿ
ಬೆಳಿಗ್ಗೆಯಿಂದ ನೀವು ಏನೂ ತಿಂದಿಲ್ಲ. ನಮ್ಮ ಮನೇಲಿ ಒಂದು ಲೋಟ ನೀರು ಕೂಡ ಕುಡಿಲಿಲ್ಲ. ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ದೀರಾ? ಬೆಂಗಳೂರಲ್ಲಿ ನಿಮ್ಮ ಮನೇಲಿ ಎಷ್ಟು ಸುಖವಾಗಿ ಬೆಳೆದವ್ರು ನೀವು. ಬಯಸಿದ್ದನ್ನು ಚಿಟಿಕೆ ಹೊಡಿದು ಪಡೆಯುವಂಥ ಶಕ್ತಿ ಇರೋರು ನೀವು. ಇಲ್ಲಿ ಊಟ ಇಲ್ಲದೆ ನಿದ್ದೆ ಇಲ್ಲದೆ ನೀವು ಪಡೋ ಕಷ್ಟನ ನನ್ನ ಕೈಯಲ್ಲಿ ನಿಜವಾಗ್ಲೂ ನೋಡೋಕ್ಕಾಗ್ತಿಲ್ಲ.
ಪರವಾಗಿಲ್ಲ ಆಂಟಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ಮನುಷ್ಯ ಅಂದಮೇಲೆ ಎಲ್ಲ ಪರಿಸ್ಥಿತಿಗಳು ಹೊಂದ್ಕೊಳ್ಳೇಬೇಕಾಗುತ್ತೆ. ಎಲ್ಲ ದಿನನೂ ನಾವು ಅಂದ್ಕೊಂಡ ಥರನೇ ಇರಲ್ಲ. Every day is not a Sunday ಅಂತಾರಲ್ಲ, ಹಾಗೆ ಎಲ್ಲ ದಿನನೂ ಒಂದೇ ಥರ ಇರಲ್ಲ. ನಮ್ಮ ದಿನ ಬರೋವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು. ಪರವಾಗಿಲ್ಲ ಆಂಟಿ, ನಾನು ಕಾಯ್ತೀನಿ.
ಏನೋಪ್ಪ, ನಿಮ್ಮ ತಾಳ್ಮೆಗೆ ಮೆಚ್ಕೊಳ್ಬೇಕೋ ಅಥವಾ ನಿಮಗೆ ನೀವೇ ಯಾಕೆ ಇಷ್ಟೊಂದು ಕಷ್ಟ ಕೊಟ್ಕೊಳ್ತಾ ಇದ್ದೀರಾ ಅಂತ ಬೈಕೊಳ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ನಿಮ್ಮ ತಾಯಿಗೆ ನೀವು ಈ ಊರಿಗೆ ಬಂದು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂತ ಗೊತ್ತಾದರೆ ಎಷ್ಟು ನೊಂದ್ಕೋತಾರೆ ಹೇಳಿ?
ಹೌದು ಆಂಟಿ, ಅಮ್ಮಂಗೆ ಇದೆಲ್ಲ ಹೇಳಿದ್ರೆ ತುಂಬ ನೊಂದ್ಕೋತಾರೆ. ಅದಕ್ಕೆ ಹೇಳದೇ ಇದ್ದರೆ ಆಯಿತು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನಾ ಬ್ರೂಯಾತ್ ಸತ್ಯಂ ಅಪ್ರಿಯಂ. ಅಂದರೆ ಸತ್ಯ ಹೇಳಬೇಕಂತೆ, ಆದರೆ ಮನಸ್ಸಿಗೆ ಪ್ರಿಯವಾದ ಸತ್ಯ ಹೇಳಬೇಕಂತೆ, ಮನಸ್ಸಿಗೆ ಅಪ್ರಿಯವಾದ ಸತ್ಯ ಹೇಳಬಾರ್ದಂತೆ. ಸೊ ಅಮ್ಮಂಗೆ ಇಲ್ಲಿ ನಡೀತಾ ಇರೋದನ್ನು ಡೀಟೇಲಾಗಿ ಹೇಳದೇ ಇದ್ದರೆ ಆಯಿತು ಅಷ್ಟೆ.
ಅದು ನಿಮ್ಮ ಒಳ್ಳೆತನ ಅಪ್ಪ.
ನಿಮ್ಮ ಒಳ್ಳೆತನನ ನಾವು ಯಾವತ್ತೂ ದುರುಪಯೋಗ ಪಡಿಸ್ಕೊಳ್ಬಾರ್ದು ನೋಡಿ. ನಮ್ಮ ಯಜಮಾನ್ರು ತುಂಬ ಕೋಪದಲ್ಲಿದ್ದಾರೆ. ಮುಂದೊಂದು ದಿನ ಅವ್ರ ಕೋಪ ಕಡಿಮೆ ಆದರೂ ಆಗ್ಬೋದು. ಅಷ್ಟರಲ್ಲಿ ನಿಮ್ಮಿಬ್ಬರ ಜೀವನ ಹಾಳಾಗಬಾರ್ದು ನೋಡಿ. ನಿಮ್ಮ ಅಮ್ಮಂಗೆ ಅಮೃತನ ಮೇಲೆ ತುಂಬ ಮಮಕಾರ ಇದೆ. ಅಮೃತನಿಗೂ ಹಾಗೆ ನಿಮ್ಮ ತಾಯಿ ಮೇಲೆ ಗೌರವ, ಪ್ರೀತಿ ಎಲ್ಲ ಇದೆ. ಯಾವುದೇ ಕಾರಣಕ್ಕೂ ಅಮೃತನ ಜೀವನ ಹಾಳಾಗಬಾರ್ದು ನೋಡಿ. ಅದಕ್ಕೆ
ಹೇಳಿ ಆಂಟಿ, ನಾನು ಏನು ಮಾಡ್ಬೇಕು ಹೇಳಿ?
ನಾನೊಬ್ಳು ತಾಯಿಯಾಗಿ ಈ ಮಾತು ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಳ್ಬೇಡಿ. ಅಮೃತ ಇಲ್ಲೇ ಇದ್ದರೆ ಅವಳಿಗೆ ಅವರಪ್ಪ ಬೇರೆ ಮದುವೆ ಮಾಡಿಬಿಡ್ತಾರೆ. ನೀವು ಈಗಲೇ ಅಮೃತನ ಕರ್ಕೊಂಡು ಇಲ್ಲಿಂದ ಹೊರಟ್ಬಿಡಿ. ಅವರಪ್ಪನೂ ನಿಧಾನವಾಗಿ ಒಪ್ಕೊಂಡೇ ಒಪ್ಕೊಳ್ತಾರೆ.
ಆಂಟಿ ಪ್ಲೀಸ್, ಇದೊಂದು ವಿಷಯ ನನಗೆ ಹೇಳಬೇಡಿ. ಈಗಾಗಲೇ ನಂಜುಂಡಯ್ಯವರು ನಮ್ಮಿಂದ ಮನಸ್ಸಿಗೆ ತುಂಬ ನೋವು ಮಾಡ್ಕೊಂಡಿದ್ದಾರೆ. ಈಗ ಮತ್ತೆ ನನ್ನಿಂದ ತಪ್ಪಾದರೆ ಅವ್ರು ನನ್ನನ್ನಾಗಲಿ ಅಥವಾ ನಮ್ಮ ಅಮ್ಮನಾಗಲಿ ಯಾವತ್ತೂ ಕ್ಷಮಿಸಲ್ಲ. ನನಗೆ ಹಾಗಾಗೋದಕ್ಕೆ ಇಷ್ಟ ಇಲ್ಲ ಆಂಟಿ. ನನ್ನ ಮಾತಿಂದ ನಿಮಗೆ ಬೇಜಾರಾಗಿದ್ರೆ I am sorry, but ಈ ವಿಷಯದಲ್ಲಿ ನಾನು ತುಂಬ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ದೀನಿ. ನಾನು ನಿಮ್ಮ ಯಜಮಾನರು ಒಪ್ಪಿಗೆ ಪಡ್ಕೊಂಡೆ ಅಮೃತನ ಇಲ್ಲಿಂದ ಕರ್ಕೊಂಡು ಹೋಗೋದು.
ಆಯ್ತಪ್ಪ, ಹಾಗೆ ಆಗಲಿ. ನೀವು ಪಡ್ತಿರೋ ಕಷ್ಟನ ನೋಡೋಕ್ಕಾಗದೆ ಈ ಮಾತು ಹೇಳಿದೆ ಅಷ್ಟೆ. ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಳ್ಬೇಡಿ.
ಇಲ್ಲ ಆಂಟಿ,
ಏನು ಮಾಡೋದು ಹೇಳಿ, ನಿಮಗೆ ಮನೆ ಒಳಗೆ ಕರೆದು ಊಟ ಹಾಕೋಕ್ಕೂ ಆಗ್ತಾಯಿಲ್ಲ. ನಮ್ಮ ಯಜಮಾನ್ರು ನಿಮಗೆ ಊಟ ತಿಂಡಿ ಏನೂ ಕೊಡಬಾರ್ದು ಅಂತ ಕಟ್ಟಪ್ಪಣೆ ಹಾಕ್ಬಿಟ್ಟಿದ್ದಾರೆ. ಏನು ಮಾಡೋದು ಅಂತ ತೋಚ್ತಾ ಇಲ್ಲ. ಕೈ ಕಾಲು ಕಟ್ಟಾಗ್ದಂಗೆ ಆಗ್ಬಿಟ್ಟಿದೆ.
ನಾನೇನು ಹೇಳಿ ಅಲ್ಲ ಆಂಟಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾನು ಅಮ್ಮಂಗೆ ಮಾತು ಕೊಟ್ಟಿರೋ ಹಾಗೆ ನಡ್ಕೊಂಡೇ ನಡ್ಕೋತೀನಿ. ನೀವು ಟೆನ್ಷನ್ ಮಾಡ್ಕೋಬೇಡಿ, ಹೋಗಿ ಆರಾಮಾಗಿ ಮಲ್ಕೊಳ್ಳಿ.
ಸರಿಯಪ್ಪ.